ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ವಿಷಯದ ತ್ರಿಕೋನಮಿತಿಯ ಅನ್ವಯದ ಪ್ರಶ್ನೆಗಳನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ನಿಮ್ಮ ಫೈನಲ್ ಎಕ್ಸಾಮ್ಗೆ ಮಕ್ಕಳ. ಯಾಕೆಂತ ಹೇಳಿದ್ರೆ ಈ ತ್ರಿಕೋನಮಿತಿಯ ಅನ್ವಯದ ಲೆಕ್ಕಗಳನ್ನು ಐದು ಅಥವಾ ನಾಲ್ಕು ಅಂಕಗಳಿಗೆ ಕೇಳುವ ಸಾಧ್ಯತೆಗಳು ಹೆಚ್ಚಾಗಿ ಇದ್ದಾವೆ. ಹಾಗಾಗಿ ಈ ಒಂದು ಕಾನ್ಸೆಪ್ಟಿಗೆ ಬಹಳಷ್ಟು ಗಮನವನ್ನು ಕೊಡಿ ಮಕ್ಕಳ. ಪ್ರಶ್ನೆಯನ್ನು ನೀವು ಎರಡು ಮೂರು ಬಾರಿ ಓದ್ಕೊಂಡ್ರೆ ಈಸಿಯಾಗಿ ಲೆಕ್ಕವನ್ನು ಬಿಡಿಸ್ತಾ ಹೋಗ್ಬೋದು. ಹಾಗಾಗಿ ಈ ಒಂದು ಕಾನ್ಸೆಪ್ಟ್ ನಿಮಗೆ ಬಹಳ ಯೂಸ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಕ್ವಶನ್, ಹಂಡ್ರೆಡ್ ಮೀಟರ್ ಅಗಲದ ಒಂದು ನದಿಯ ಮಧ್ಯದಲ್ಲಿರುವ ಪುಟ್ಟ ದ್ವೀಪವೊಂದರಲ್ಲಿ ಮರವೊಂದಿದೆ. ಪಿ ಮತ್ತು ಕ್ಯೂ ಬಿಂದುಗಳು ಆ ನದಿಯ ಎರಡು ವಿರುದ್ಧ ದಡದಲ್ಲಿದ್ದು ಮರದೊಂದಿಗೆ ಸರಳ ರೇಖಾಗತವಾಗಿವೆ. ಪಿ ಮತ್ತು ಕ್ಯೂ ಬಿಂದುಗಳಿಂದ ಮರದ ತುದಿಗಳಿಗಿರುವ ಉನ್ನತ ಕೋನಗಳು ಮೂವತ್ತು ಡಿಗ್ರಿ ಮತ್ತು ನಲವತ್ತೈದು ಡಿಗ್ರಿಗಳಾಗಿದ್ದರೆ ಮರದ ಎತ್ತರವನ್ನು ಕಂಡುಹಿಡಿಯಿರಿ. ಮಕ್ಕಳ, ಪ್ರಶ್ನೆನ ಎರಡು ಬಾರಿ ಓದ್ಕೊಳ್ಳಿ, ಅರ್ಥ ಆಗುತ್ತೆ. ನೂರು ಮೀಟರ್ ಅಗಲ ಇರೋ ಒಂದು ನದಿ ಇದೆ, ಅದರ ಮಧ್ಯಭಾಗದಲ್ಲಿ ಒಂದು ದ್ವೀಪ ಇದೆ, ಅಲ್ಲಿ ಮರ ಇದೆ. ಅಂದರೆ ಏನಾಗಿದೆ, ಪಿ ಮತ್ತು ಕ್ಯೂಗಳು ಬಿಂದುಗಳ ಎರಡೂ ವಿರುದ್ಧ ದಡದಲ್ಲಿ. ಹಾಗಾದ್ರೆ ಏನಾಗುತ್ತೆ, ಪಿ ಒಂದು ಬದಿನಲ್ಲಿದೆ, ಕ್ಯೂ ಇನ್ನೊಂದು ಬದಿನಲ್ಲಿದೆ. ಚಿತ್ರವನ್ನು ನೋಡಿ ಅರ್ಥ ಆಗುತ್ತೆ. ಸೊ ಹಾಗಾಗಿ ಪಿ ಮತ್ತು ಕ್ಯೂ ನಡುವೆ ಇರುವಂಥದ್ದು ನದಿ, ಅರ್ಥ ಆಗ್ತಾ ಇದೆಯಾ? ಸೊ ಹಾಗಾಗಿ ಅವುಗಳ ನಡುವಿನ ಡಿಸ್ಟೆನ್ಸ್ ಎಷ್ಟಿದೆ, ಹಂಡ್ರೆಡ್ ಮೀಟರ್ ಇದೆ. ಓಕೆನಾ? ಸೊ ಮಧ್ಯಭಾಗದಲ್ಲಿ ಏನಿದೆ, ಮರ ಇದೆ. ಸೊ ಆರ್ ಎಸ್ ಅನ್ನು ನಾವು ಮರ ಅಂತ ತೆಗೆದುಕೊಳ್ಳೋಣ, ರೈಟ್? ಸೊ ಕ್ವಶನ್ ಅನ್ನು ಮುಂದೆ ಓದ್ಕೊಳ್ಳಿ. ಹಾಗೇನೆ ಪಿ ಮತ್ತು ಕ್ಯೂ ಬಿಂದುಗಳಿಂದ ಮರದ ತುದಿಗಿರುವ ಉನ್ನತ ಕೋನ, ಪಿ ಅಂದ್ರೆ ಉನ್ನತ ಕೋನ ಅಂದ್ರೆ ಮಕ್ಕಳ ಕೆಳಗಿನಿಂದ ಮೇಲಕ್ಕೆ ನೋಡಿದಾಗ ನಾವು ಅದನ್ನು ಉನ್ನತ ಕೋನ ಅಂತೀವಿ. ಮೇಲ್ಭಾಗದಿಂದ ಈಗ ಆರಿಂದ ಪಿಗೆ ನೋಡಿದ್ರೆ ಅದು ಅವನತ ಕೋನ ಆಗ್ತದೆ, ಪಿ ಇಂದ ಆರ್ಗೆ ನೋಡಿದಾಗ ಉನ್ನತ ಕೋನ. ಹಾಗಾಗಿ ಆ ಎರಡೂ ತುದಿಗಳ ನಡುವೆ ಏನಾಗಿದೆ, ಉನ್ನತ, ಆ ಮರದ ತುದಿಗಿರುವ ಉನ್ನತ ಕೋನಗಳೇನಾಗಿದೆ, ಮೂವತ್ತು ಡಿಗ್ರಿ ಮತ್ತು ನಲವತ್ತೈದು ಡಿಗ್ರಿ ಆಗಿದೆ. ಹಾಗಾಗಿ ಪಿನಲ್ಲಿ ಮೂವತ್ತು ಡಿಗ್ರಿ ಆಗುತ್ತೆ, ಕ್ಯೂನಲ್ಲಿ ನಲವತ್ತೈದು ಡಿಗ್ರಿ ಆಗುತ್ತೆ. ಸೊ ಈಗ ನಾನು ಕಂಡುಹಿಡಿಬೇಕಾಗಿರೋದು ಆರ್ ಎಸ್, ಅಂದರೆ ಮರದ ಎತ್ತರವನ್ನು ಕಂಡುಹಿಡಿಬೇಕು. ಸೊ ಏನೆಲ್ಲ ಕೊಟ್ಟಿದ್ದಾರೆ ಮಕ್ಕಳ, ಕೋನ ಪಿ ಕೊಟ್ಟಿದ್ದಾರೆ ಮೂವತ್ತು ಡಿಗ್ರಿ, ಕೋನ ಕ್ಯೂ ನಲವತ್ತೈದು ಡಿಗ್ರಿ ಕೊಟ್ಟಿದ್ದಾರೆ. ಅದೇ ರೀತಿ ಮರದ ಎತ್ತರ ಕಂಡುಹಿಡಿಬೇಕು. ಸೊ ಇಲ್ಲಿ ನಮಗೆ ಪಿ ಎಸ್ ಅನ್ನೋದು ಗೊತ್ತಿಲ್ಲ, ಎಸ್ ಕ್ಯೂ ಅನ್ನೋದು ಗೊತ್ತಿಲ್ಲ, ಆದರೆ ಪಿ ಕ್ಯೂ ಅನ್ನೋದು ಮಾತ್ರ ಗೊತ್ತಿದೆ, ನೂರು ಮೀಟರ್. ಸೊ ಹಾಗಾಗಿ ನನಗೆ ಪಿ ಎಸ್ ಅನ್ನ ಎಕ್ಸ್ ಅಂತ ತೆಗೆದುಕೊಂಡ್ರೆ ಎಸ್ ಕ್ಯೂ ಏನಾಗುತ್ತೆ, ಹಂಡ್ರೆಡ್ ಮೈನಸ್ ಎಕ್ಸ್ ಆಯಿತು, ರೈಟ್? ಸೊ ಹಾಗಾಗಿ ನನಗೆ ಅವೆರಡು ಡಿಸ್ಟೆನ್ಸ್ ಗೊತ್ತಾಯಿತು. ಭುಜ ಪಿ ಆರ್ ಎಸ್ ತ್ರಿಭುಜ ಪಿ ಆರ್ ಎಸ್ ಅಲ್ಲಿ ಟ್ಯಾನ್ ತರ್ಟಿ ಡಿಗ್ರಿ. ಸೊ ಈಗ ನನಗೆ ಯಾಕೆ ಟ್ಯಾನ್ ಅನ್ನು ತಗೋ, ಸಮ್ಟೈಮ್ಸ್ ನಾವು ಸೈನ್ ಅನ್ನು ತಗೋತೀವಿ, ನೀವು ನೋಡ್ಕೋಬೇಕು ಟ್ಯಾನ್ ತಗೋಬೇಕಾ, ಸೈನ್ ತಗೋಬೇಕಾ, ಕಾಸ್ ತಗೋಬೇಕಾ. ಸೊ ನಾನಿಲ್ಲಿ ಟ್ಯಾನ್ ತರ್ಟಿಯನ್ನು ತಗೋತಾ ಇದ್ದೀನಿ. ಯಾಕೆ ಟ್ಯಾನ್ ತಗೋತಾ ಇದ್ದೀನಿ ಅಂದರೆ ನಾನೀಗ ಆರ್ ಎಸ್ ಮತ್ತು ಪಿ ಎಸ್ ಅನ್ನು ಕಂಡುಹಿಡಿಬೇಕು. ನನಗೇನಾದರೂ ಪಿ ಕ್ಯೂ ಅನ್ನು ಪಿ ಆರ್ ಅನ್ನು ಕಂಡುಹಿಡಿಬೇಕಾಗಿದ್ರೆ so I am going to take sine ಅನ್ನು ತಗೊಳ್ತಾ ಇದ್ದೆ. ಆದರೆ ನಾನಿಲ್ಲಿ ಕಂಡುಹಿಡಿಬೇಕಾಗಿರೋದೇನಾಗಿದೆ, ಸೊ ಪಿ ಎಸ್ ಮತ್ತು ಆರ್ ಎಸ್. ಹಾಗಾಗಿ ಟ್ಯಾನ್ ತರ್ಟಿಯನ್ನು ತೆಗೆದುಕೊಂಡ್ರೆ ಅಭಿಮುಖ ಬಾಹು ಬೈ ಪಾರ್ಶ್ವ ಬಾಹು ಆಗುತ್ತೆ. So R S divided by P S. So that tan thirty ಅಂದರೆ ಒನ್ ಬೈ ತ್ರೀ ಅದರ ಬೆಲೆ is equal to R S divided by P S ಅಂದ್ರೇನು ಎಕ್ಸ್, ರೈಟ್? ಕಾಣಿಸ್ತಾ ಇದೆಯಲ್ಲ ಮಕ್ಕಳ, ಎಕ್ಸ್ ಅಂತ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಎಕ್ಸ್ ಬೆಲೆ ಏನಾಯಿತು, X is equals to cross multiply ಮಾಡಿದರೆ ಆರ್ ಎಸ್ ರೂಟ್ ತ್ರೀ ಆಯಿತು. ಸೊ ಈ ಎಕ್ಸ್ ಬೆಲೆಯನ್ನು ನಾವೇನು ಮಾಡಬೇಕು, ಹಾಗೆ ಇಟ್ಕೊಳ್ಳಿ. ನೆಕ್ಸ್ಟ್ ನಾವು ಇನ್ನೊಂದು ತ್ರಿಭುಜ ತಗೊಳ್ಳೋಣ, ಯಾವುದು? R S Q. So ಈ ತ್ರಿಭುಜವನ್ನು ತೆಗೆದುಕೊಂಡಾಗ ಏನಾಗುತ್ತೆ, ತ್ರಿಭುಜ ಕ್ಯೂ ಆರ್ ಎಸ್ನಲ್ಲಿ ಟ್ಯಾನ್ ಫಾರ್ಟಿ ಫೈವ್ ಡಿಗ್ರಿ ಏನಿದೆ ಮಕ್ಕಳ, ಇಲ್ಲೂ ಯಾಕೆ ಟ್ಯಾನ್ ಫಾರ್ಟಿ ಫೈವ್ ತಗೊಂಡೆ ಅಂದರೆ we need R S and Q S. So tan forty five degree is equal to R S divided by Q S ಆಗುತ್ತೆ. ಸೊ ಟ್ಯಾನ್ ಫಾರ್ಟಿ ಫೈವ್ ಅಂದರೆ one, one is equals to R S divided by Q S ಅಂದರೆ ಏನು ಮಕ್ಕಳ, ಇಲ್ಲೇ ತಗೊಂಡಿದ್ದೀವಿ ಹಂಡ್ರೆಡ್ ಮೈನಸ್ ಎಕ್ಸ್ ಆಯಿತು. ಸೊ ಹಾಗಾಗಿ ಹಂಡ್ರೆಡ್ ಮೈನಸ್ ಎಕ್ಸ್ ತೊಳಿ, ಹೊರೆ ಗುಣಾಕಾರ ಮಾಡಿಕೊಂಡ್ರೆ hundred minus X is equal to R S ಆಯಿತು. ಎಕ್ಸ್ ಅಂತ ಹೇಳಿದ್ರೆ ಏನು ಬೆಲೆ ಮಕ್ಕಳ, R S root three. So ಈ ಬೆಲೆಯನ್ನು ಇಲ್ಲಿಗೆ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳೋಣ. ಸೊ ಹಾಗಾಗಿ hundred minus R S root three is equal to R S ಆಯಿತು. ಸೊ ಆರ್ ಎಸ್ ಅನ್ನು ಒಂದು ಕಡೆ ತಗೊಳ್ಳೋಣ, ಹಂಡ್ರೆಡನ್ನು ಒಂದು ಕಡೆ ತಗೊಳ್ಳೋಣ. ಸೊ ಹಾಗಾಗಿ hundred is equals to R S root three plus R S. So ಇಲ್ಲೂ ಆರ್ ಎಸ್ ಇದೆ, ಇಲ್ಲೂ ಆರ್ ಎಸ್ ಇದೆ. ಸೊ ಹಾಗಾಗಿ ಆರ್ ಎಸ್ ಅನ್ನು ಕಾಮನ್ ತೆಗೆದ್ರೆ ಉಳಿಯುವಂಥದ್ದು root three plus one is equal to hundred. So R S is equals to hundred divided by root three plus one ಆಯಿತು. ಹಾಗಾಗಿ ಮರದ ಎತ್ತರ ಏನಾಗುತ್ತೆ ಮಕ್ಕಳ, ನೂರು ಭಾಗಿಸು root three plus one metre ಆಗುತ್ತೆ. ಎರಡನೇ ಪ್ರಶ್ನೆ, ಒಂದು ಕೊಳದ ಇನ್ನೂರು ಮೀಟರ್ ಎತ್ತರದಿಂದ ಮೋಡವನ್ನು ನೋಡಿದಾಗ ಉಂಟಾದ ಉನ್ನತ ಕೋನವು ಮೂವತ್ತು ಡಿಗ್ರಿ ಆಗಿರ್ತದೆ. ಹಾಗೆಯೇ ನೀರಿನಲ್ಲಿ ಅದರ ಪ್ರತಿಬಿಂಬವನ್ನು ನೋಡಿದಾಗ ಉಂಟಾದ ಅವನತ ಕೋನವು ಅರವತ್ತು ಡಿಗ್ರಿ ಆದರೆ ನೀರಿನಿಂದ ಮೋಡವು ಇರುವ ಎತ್ತರವನ್ನು ಕಂಡುಹಿಡಿಯಿರಿ. ಸೊ ಒಂದು ಕೊಳದ ಇನ್ನೂರು ಮೀಟರ್ ಅಂದರೆ ಒಂದು ಕೊಳ ಇದೆ ಮಕ್ಕಳ, ಆ ಕೊಳದ ಇನ್ನೂರು ಮೀಟರ್ ಎತ್ತರದಿಂದ, ಅದ್ರ ಮೇಲಿಂದ ಇನ್ನೂರು ಮೀಟರ್ ಎತ್ತರದಿಂದ ಮೋಡವನ್ನು ನೋಡ್ತಾ ಇರೋದು. ಅಂದರೆ ಈಗ ಈಗ ನೋಡ್ಕೊಳ್ಳಿ, ಎ ಎಫ್ ಈ ಬ ಕೆಳಭಾಗ ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ವ ಮಕ್ಕಳ, ಸೊ ನೋಡಿ ಈ ಕೆಳಭಾಗ ಇದೇನಿದೆಯಲ್ಲ, ಸೊ ಇದು ನೀರು, ಇದ್ರೊಳಗಡೆ ನೀರು ತುಂಬಿದೆ, ರೈಟ್. ಸೊ ಈ ಎ ಎಫ್ ಅನ್ನೋದು ಕೊಳ, ಆ ಕೊಳದ ಇನ್ನೂರು ಮೀಟರ್ ಮೇಲಿಂದ ಅಂದರೆ ಈ ಡಿ ಎಫ್ ಇದೆಯಲ್ಲ, ಈ ಇನ್ನೂರು ಮೀಟರ್ ಮೇಲ್ಗಡೆಯಿಂದ ಮೋಡವನ್ನು ನೋಡಿದಾಗ ಉಂಟಾದಂಥ ಉನ್ನತ ಕೋನ ಮೂವತ್ತು ಡಿಗ್ರಿ ಆಗಿದೆ. ಇಲ್ಲಿ ನೋಡಿ, ಇಲ್ಲಿ ಮೂವತ್ತು ಡಿಗ್ರಿ ಆಗಿದೆ. ಸೊ ಸಿ ಅನ್ನೋದು ಮೋಡ ಅಂತ ಕನ್ಸಿಡರ್ ಮಾಡ್ಕೊಳ್ಳಿ. ಹಾಗೆಯೇ ಈ ನೀರಿನಲ್ಲಿ ಅದರ ಪ್ರತಿಬಿಂಬ, ಸೊ ಇದರ ಪ್ರತಿಬಿಂಬ ಏನಾಗ್ತಾ ಇದೆ, ಇಲ್ಲೂ ಉಂಟಾಗ್ತಾ ಇದೆ. ಏನು ನೋಡ್ತಾ ಇದೀವಲ್ಲ ಅದರ ಪ್ರತಿಬಿಂಬ ಇಲ್ಲಿ ಉಂಟಾಗ್ತಾ ಇದೆ ನೋಡಿ, ಕಾಣಿಸ್ತಾ ಇದೆ ಸ್ಟ್ರೈಟ್ ಲೈನ್. ಸೊ ಉಂಟಾಗ್ತಾ ಇದೆ, ರೈಟ್. ಸೊ ಸೊ ಇಲ್ಲಿ ಪ್ರತಿಬಿಂಬ ಉಂಟಾಗ್ತಾ ಇದೆ. ಆ ಪ್ರತಿಬಿಂಬವನ್ನು ನೋಡಿದಾಗ ಅಲ್ಲಿ ಉಂಟಾದಂತಹ ಅವನತ ಕೋನ, ಸೊ ಇದನ್ನು ನಾವು ಅವನತ ಕೋನ ಅಂತೀವಿ, ಅರವತ್ತು ಡಿಗ್ರಿ ಆದರೆ ನೀರಿನಿಂದ ಮೋಡವು ಇರುವ ಎತ್ತರವನ್ನು ನಾವು ಕಂಡುಹಿಡಿಬೇಕಾಗುತ್ತೆ. ಅರ್ಥ ಆಗ್ತಾ ಇದೆಯಾ? ಸೊ ಈ ನೀರಿನಿಂದ ಮೋಡ ಇರುವಂತಹ ಎತ್ತರವನ್ನು ನಾವು ಕಂಡುಹಿಡಿಬೇಕು. ಸೊ ಫಸ್ಟ್ ನಾವು ಈ ತ್ರಿಭುಜ ಸಿ ಡಿ ಬಿ ಅನ್ನು ತೆಗೆದುಕೊಳ್ಳೋಣ. ಸೊ ಇದನ್ನು ತೆಗೆದುಕೊಂಡಾಗ tan thirty is equals to ಏನಾಗುತ್ತೆ ಮಕ್ಕಳ, C D divided by B D. So tan thirty ಅಂತ ಹೇಳಿದ್ರೆ one by root three is the answer. So C D ಅನ್ನೋದು, so we don't know, we considered as a height. So ಅದನ್ನು ಹೆಚ್ ಅಂತ ಹೇಳಿ ತೆಗೆದುಕೊಂಡಿದ್ದೀವಿ, ಹೌದಾ? ಸೊ ಇದು H. Next one by root three is equal to H divided by X. So ಹಾಗಾಗಿ X is equals to H root three ಆಯಿತು. ಅದೇ ರೀತಿ ನನಗೆ ತ್ರಿಭುಜ E D B, so E D ಬಿಯಲ್ಲಿ tan sixty degree is equals to D E divided by B D. So tan sixty ಅಂದರೆ ರೂಟ್ ತ್ರೀ ಆಗುತ್ತೆ. ಸೊ ಡಿ ಇ ಅಂದರೆ ಏನು ಮಕ್ಕಳ? ಡಿ ಇ ಅಂತ ಹೇಳಿದ್ರೆ D F plus E F, right? So ಹಾಗಾಗಿ root three is equals to D F ಅಂದರೆ ಏನು? Two hundred. So two hundred plus H plus two hundred, ಯಾಕೆಂದರೆ ಇದ್ರ ಪ್ರತಿಬಿಂಬ ಇಲ್ಲಿ ಉಂಟಾಗ್ತಾ ಇದೆ. ಸೊ ಹಾಗಾಗಿ ಎಚ್ ಪ್ಲಸ್, ಸೊ ನೋಡಿ ಇದರ ಪ್ರತಿಬಿಂಬ ಇಲ್ಲಿ ಉಂಟಾಗ್ತಾ ಇರೋದ್ರಿಂದ ಹೆಚ್ ಪ್ಲಸ್ ಟೂ ಹಂಡ್ರೆಡ್ ಆಗುತ್ತೆ. ಇಲ್ಲಿ ಏನಿದೆ ಅದರ ಪ್ರತಿಬಿಂಬ. ಸೊ ಹಾಗಾಗಿ H plus two hundred divided by X. So root three is equals to four four hundred plus H divided by H root three. So cross multiply ಮಾಡಿದ್ರೆ ಏನಾಗುತ್ತೆ? H root three plus root into root three is equal to H plus four hundred. So ಹಾಗಾಗಿ ಇಲ್ಲಿ ರೂಟ್ ತ್ರೀ ರೂಟ್ ತ್ರೀ ಏನಾಗುತ್ತೆ ಮಕ್ಕಳ? ರೂಟ್ ತ್ರೀ ಹೋಲ್ ಸ್ಕ್ವೇರ್ ಆಗುತ್ತೆ. ಸೊ ಹಾಗಾಗಿ ರೂಟ್ ರೂಟ್ ಕ್ಯಾನ್ಸಲ್ ಆದರೆ ತ್ರೀ ಎಚ್ ಆಗುತ್ತೆ. Three H is equals to H plus four hundred. So ಒಂದು ಎಚ್ ಈ ಕಡೆ ಬಂದರೆ ಏನಾಗುತ್ತೆ? Three H minus H is equal to four hundred. So two H is equal to four hundred, H is equals to two hundred. ಹಾಗಾಗಿ ಇಲ್ಲಿ ಹೆಚ್ ಬೆಲೆ ಏನಾಯಿತು ಮಕ್ಕಳ? ಟೂ ಹಂಡ್ರೆಡ್ ಆಯಿತು. So two hundred plus two hundred ಏನಾಯ್ತು ಹೇಳಿ? ಫೋರ್ ಹಂಡ್ರೆಡ್ ಆಯಿತು. ಹಾಗಾಗಿ ಈ ನೀರಿನಿಂದ ಮೋಡವು ಇರುವ ಎತ್ತರ ಎಷ್ಟಾಗ್ತದೆ? ಫೋರ್ ಹಂಡ್ರೆಡ್ ಮೀಟರ್ ಆಗ್ತದೆ. ಅರ್ಥ ಆಗ್ತಾ ಇದೆಯಲ್ಲ ಲೆಕ್ಕ ಕಂಪ್ಲೀಟಾಗಿ? ಸೊ ನೋಡ್ಕೊಳ್ಳಿ ನೀಟಾಗಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಒಂದು ಪಾಯಿಂಟ್ ಐದು ಮೀಟರ್ ಎತ್ತರದ ಹುಡುಗನೊಬ್ಬ ಮೂವತ್ತೈದು ಮೂವತ್ತೊಂದು ಪಾಯಿಂಟ್ ಐದು ಮೀಟರ್ ಎತ್ತರದ ಕಟ್ಟಡದಿಂದ ಸ್ವಲ್ಪ ದೂರದಲ್ಲಿ ನಿಂತಿದ್ದಾನೆ. ಕಟ್ಟಡದ ಹತ್ತಿರಕ್ಕೆ ನಡೆದು ಹೋಗುವಾಗ ಕಟ್ಟಡದ ಮೇಲ್ತುದಿಗೆ ಅವನ ಕಣ್ಣಿನಿಂದ ಉಂಟಾದ ಉನ್ನತ ಕೋನ ಮೂವತ್ತು ಡಿಗ್ರಿ ಮತ್ತು ಅರವತ್ತು ಡಿಗ್ರಿಗೆ ಹೆಚ್ಚಾಗ್ತದೆ. ಸೊ ಉನ್ನತ ಕೋನ ಏನಾಗ್ತದೆ? ಮೂವತ್ತರಿಂದ ಅರವತ್ತು ಡಿಗ್ರಿಗೆ ಹೆಚ್ಚಾಗ್ತಾ ಇದೆ. ಹಾಗಾದರೆ ಅವನು ಕಟ್ಟಡದ ಕಡೆಗೆ ಎಷ್ಟು ದೂರ ನಡೆದು ಬರ್ತಿದ್ದಾನೆ?
ಸೊ ಇಲ್ಲಿ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ ಮಕ್ಕಳ. ಒಂದು ಪಾಯಿಂಟ್ ಐದು ಮೀಟರ್ ಎತ್ತರ ಇರುವಂಥ ಹುಡುಗ, ಅರ್ಥ ಆಗ್ತಾ ಇದೆಯಾ? ಸೊ ಆ ಎತ್ತರ ಇರುವ ಹುಡುಗನೊಬ್ಬ ಮೂವತ್ತೊಂದು ಪಾಯಿಂಟ್ ಐದು ಮೀಟರ್ ಎತ್ತರದ ಕಟ್ಟಡದಿಂದ ಸ್ವಲ್ಪ ದೂರದಲ್ಲಿ ನಿಂತಿದ್ದಾನೆ. ಸೊ ಇಲ್ಲಿದ್ದಾನೆ, ಈ ಪಾಯಿಂಟಲ್ಲಿ ಇದ್ದಾನೆ. ಅವನು ಕಟ್ಟಡದ ಹತ್ತಿರಕ್ಕೆ ನಡೆದು ಹೋಗುವಾಗ ಕಟ್ಟಡದ ಮೇಲ್ತುದಿಗೆ ಅವನ ಕಣ್ಣಿನಿಂದ ಉಂಟಾದ ಉನ್ನತ ಕೋನ. ಫಸ್ಟ್ ಅವನು ಈ ಸೀನಲ್ಲಿ ಇದ್ದಾನೆ ಮಕ್ಕಳ, ಅರ್ಥ ಆಗ್ತಾ ಇದೆಯಾ? ಇಲ್ಲಿ ಇದ್ದಾನೆ. ಯಾರು? ಒನ್ ಪಾಯಿಂಟ್ ಫೈವ್ ಹೈಟಲ್ಲಿ ಇರುವಂಥ ಒಂದು ಹುಡುಗ ಇದ್ದಾನೆ. ಈ ಗೋಡೆ ಏನಾಗಿದೆ, ಮೂವತ್ತೊಂದು ಪಾಯಿಂಟ್ ಐದು ಮೀಟರ್ ಎತ್ತರದಷ್ಟು ಇದೆ. ಸೊ ಫಸ್ಟು ಸೀನಲ್ಲಿದ್ದಾಗ ಅವನಿಗೆ ಉನ್ನತ ಕೋನ ಎಷ್ಟು ಉಂಟಾಯಿತು? ಮೂವತ್ತು ಡಿಗ್ರಿ ಉಂಟಾಯಿತು. ನೆಕ್ಸ್ಟ್ ಅವನು ಒಂಚೂರು ಮುಂದೆ ಬಂದಾಗ ಅವನಿಗೆ ಅರವತ್ತು ಡಿಗ್ರಿ ಆಯಿತು. ಅವನಿಗೆ ಅರವತ್ತು ಡಿಗ್ರಿ ಕಾಣಿಸ್ತಾ ಇದೆ ಅಂದರೆ ಹಾಗಾದರೆ ಅವನು ಕಟ್ಟಡದಿಂದ ಎಷ್ಟು ದೂರದಲ್ಲಿದ್ದಾನೆ? ಸೊ ಅದು ನಮಗೆ ಗೊತ್ತಿಲ್ಲ. ಅರ್ಥ ಆಗ್ತಾ ಇದೆಯಾ? ಸೊ ಈಗ ನಾನು ಕಂಡುಹಿಡಿಬೇಕಾಗಿರೋದೇನು, ಎಷ್ಟು ದೂರದಲ್ಲಿ ಕಟ್ಟಡದಿಂದ ಅವನು ಇದ್ದಾನೆ, ಕಟ್ಟಡದ ಕಡೆಗೆ ಬಂದಿದ್ದಾನೆ. ಸೊ ಕಟ್ಟಡದ ಎತ್ತರ ಅವರೇ ಕೊಟ್ಟಿದ್ದಾರೆ ಮಕ್ಕಳ, ತರ್ಟಿ ಮೀಟರ್. ಯಾಕೆ ಅಲ್ಲಿ thirty one point five metre ಎತ್ತರವಿರುವ ಕಟ್ಟಡದಿಂದ ಅಂತ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಹುಡುಗನ ಹೈಟು ಸಹ ಸೇರಿ ಏನಾಗಿದೆ, ತರ್ಟಿ ಒನ್ ಅಂತ ಹೇಳಿ ತೆಗೆದುಕೊಂಡಿದ್ದಾರೆ. ಸೊ ಹಾಗಾಗಿ ಕಟ್ಟಡದ ಎತ್ತರ ಏನಾಯಿತು, ತರ್ಟಿ ಮೀಟರ್ ಆಯಿತು, ರೈಟ್. ಸೊ ಹಾಗಾಗಿ ತ್ರಿಭುಜ ಎ ಬಿ ಸಿಯಲ್ಲಿ ಟ್ಯಾನ್ ತರ್ಟಿ ಡಿಗ್ರಿ. ಸೊ ಇಲ್ಲಿ ನೋಡಿ, ಟ್ಯಾನ್ ತರ್ಟಿ ಡಿಗ್ರಿ ಏನಾಯಿತು ಮಕ್ಕಳ, A B divided by B C. Tan thirty ಅಂದರೆ one by root three is equal to thirty M divided by B C. So cross multiply ಮಾಡಿದ್ರೆ B C is equal to thirty root three ಆಯಿತು. ಅಲ್ಲಿಗೆ ನನಗೆ ಈ ಕಂಪ್ಲೀಟ್ ಬಿ ಸಿ ಉದ್ದ ಗೊತ್ತಾಯಿತು. ಬಿ ಸಿ ಉದ್ದ ಏನು, thirty root three, right? Thirty root three ಆಯಿತು. ಸೊ ಈಗ ನಾನು ಕಂಡುಹಿಡಬೇಕಾಗಿರೋದೇನು, ತ್ರಿಭುಜ ಎ ಬಿ ಸಿ. ಈಗ ನನಗೆ ಇದು ಗೊತ್ತಾಯಿತು. ಈಗ ತ್ರಿಭುಜ ಎ ಬಿ ಸಿಯಲ್ಲಿ tan sixty degree is equals to what, A B divided by B D. The tan sixty ಅಂತ ಹೇಳಿದರೆ root three. So root three is equal to A B ಅಂತ ಹೇಳಿದ್ರೆ thirty divided by B D ಅಂತ ಹೇಳಿದರೆ ಮಕ್ಕಳ B C minus B D, B C minus D C ಮಾಡಿದ್ರೆ ನಮಗೆ ಬಿ ಡಿ ಬರುತ್ತೆ. ಸೊ ಹಾಗಾಗಿ ತರ್ಟಿ ಬಿ ಸಿ ಅಂತ ಹೇಳಿದ್ರೇನು, ತರ್ಟಿ ಇಂಟು ರೂಟ್ ತ್ರೀ ಅಲ್ವಾ? ಸೊ ಇಲ್ಲೇ ನಾವು ಕಂಡುಹಿಡಿದಿದ್ದೀವಿ thirty into root three minus x. So cross multiplication, ಓರೆ ಗುಣಾಕಾರ ಮಾಡಿಕೊಂಡ್ರೆ ಇದು ಛೇದ ಎಲ್ಲ ಅಂಶ ಜೊತೆ ಗುಣಿಸ್ಬೇಕು. ಹಾಗಾಗಿ root three into thirty into root three minus x is equal to thirty. So ಈಗ ಮೂವತ್ತು ಗುಣಿಸು ರೂಟ್ ತ್ರೀ ರೂಟ್ ತ್ರೀ ಏನಾಗುತ್ತೆ, ರೂಟ್ ರೂಟ್ ಕ್ಯಾನ್ಸಲ್ ಆದರೆ ಮೂರು ಉಳಿಯುತ್ತೆ. ಸೊ ಮೂವತ್ತ್ಮೂರು ತೊಂಬತ್ತು, ತೊಂಬತ್ತು minus root three x is equal to thirty. So root three ಎಕ್ಸನ್ನು ಹಾಗೆ ಇಟ್ಕೊಂಡು ನೈಂಟಿ ತೆಗೆದುಕೊಂಡ್ರೆ ಉಳಿಯುವಂಥದ್ದು ಸಿಕ್ಸ್ಟಿ ಆಗುತ್ತೆ. So x is equals to sixty divided by root three. So x is equals to ಸಿಕ್ಸ್ಟಿಯನ್ನು ನಾವು ಟ್ವೆಂಟಿ ಇಂಟು ತ್ರೀ ಬರಿಬೋದು, ಹೌದಲ್ಲ? So twenty three is a sixty. So divided by root three. So ತ್ರೀಯನ್ನು ನಾವು root three into root three ಮಾಡಿದರೆ ಏನಾಗುತ್ತೆ ನೋಡಿ, root three into Root three into root three ಮಾಡಿದರೆ ರೂಟ್ ತ್ರೀ ಹೋಲ್ ಸ್ಕ್ವೇರ್ ಆಗುತ್ತೆ. Square root square root cancel ಆದರೆ ತ್ರೀ ಆಗುತ್ತೆ. ಹಾಗಾಗಿ ತ್ರೀಯನ್ನು ನಾವು root three into root three ಅಂತ ಹೇಳಿ ಬರಿಬೋದು, ರೈಟ್? ಸೊ ಹಾಗಾಗಿ root three into root three ಬರೆದ್ರೆ ಈ ರೂಟು ಈ ರೂಟು ಕ್ಯಾನ್ಸಲ್ ಆದರೆ ಉಳಿಯುವಂಥದ್ದು ಟ್ವೆಂಟಿ ರೂಟ್ ತ್ರೀ ಆಯಿತು. ಹಾಗಾಗಿ ಎಕ್ಸ್ ಏನಾಯಿತು? ಟ್ವೆಂಟಿ ರೂಟ್ ತ್ರೀ ಆಯಿತು, ರೈಟ್? ಸೊ ಹಾಗಾಗಿ ಅವನು ಇಷ್ಟು ದೂರ ಬಂದಾಗ, ಎಷ್ಟು ದೂರ ಬಂದಾಗ ಮಕ್ಕಳ ಅರ್ಥ ಮಾಡ್ಕೊಳ್ಳಿ, ಸಿಯಿಂದ ಡಿಗೆ ಬಂದಾಗ ಅವನತ ಕೋನ ಸಿಕ್ಸ್ಟಿ ಡಿಗ್ರಿ ಆಯಿತು. ಹಾಗಾಗಿ ಅವನು ಎಷ್ಟು ನಡ್ಕೊ ಬಂದಿದ್ದಾನೆ? ಟ್ವೆಂಟಿ ರೂಟ್ ತ್ರೀ ಅಷ್ಟು ನಡ್ಕೊ ಬಂದಿದ್ದಾನೆ. ಹಾಗಾಗಿ ಅವನು ಹುಡುಗ ಕಟ್ಟಡದ ಕಡೆಗೆ ಎಷ್ಟಿದೆ? ಟ್ವೆಂಟಿ ರೂಟ್ ತ್ರೀ ದೂರ ನಡೆದು ಬಂದಿದ್ದಾನೆ. ಸೊ ಅರ್ಥ ಆಗಿದೆಯಲ್ಲ ಲೆಕ್ಕವನ್ನು ಬಿಡಿಸೋದು? ಸೊ ನೀವು ಸ್ವಲ್ಪ ಕಾಮಾಗಿ ಕ್ವಶನನ್ನು ಎರಡು ಮೂರು ಸರಿ ಓದಿದ್ರೆ ನೀಟಾಗಿ ಅರ್ಥ ಆಗುತ್ತೆ. ನಾಲ್ಕನೇ ಪ್ರಶ್ನೆ, ಇಪ್ಪತ್ತು ಮೀಟರ್ ಎತ್ತರದ ಕಟ್ಟಡವೊಂದರ ಮೇಲೆ ಸ್ಥಾಪಿಸಲಾದ ಪ್ರಸರಣಾ ಗೋಪುರದ ಮೇಲ್ತುದಿ ಮತ್ತು ಪಾದಗಳನ್ನು ನೆಲದ ಮೇಲಿನ ಒಂದು ಬಿಂದುವಿನಿಂದ ನೋಡಿದಾಗ ಉನ್ನತ ಕೋನಗಳು ಕ್ರಮವಾಗಿ ಅರವತ್ತು ಡಿಗ್ರಿ ಮತ್ತು ನಲವತ್ತೈದು ಡಿಗ್ರಿ ಇದೆ. ಹಾಗಾದರೆ ಪ್ರಸರಣ ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನೋಡಿ, ಚಿತ್ರವನ್ನು ಗಮನಿಸ್ಕೊಳ್ಳಿ ಮಕ್ಕಳ, ಅರ್ಥ ಮಾಡ್ಕೊಳ್ಳಿ ಚಿತ್ರವನ್ನು. ಸೊ ಇಲ್ಲಿ ಇಪ್ಪತ್ತು ಮೀಟರ್ ಎತ್ತರದ ಕಟ್ಟಡವೊಂದರ ಮೇಲೆ ಸ್ಥಾಪಿಸಲಾದ ಪ್ರಸರಣ ಗೋಪುರ ಅಂದರೆ ಈ ಬಿ ಸಿ ಅನ್ನೋದೇನಾಗಿದೆ ಮಕ್ಕಳ? ಕಟ್ಟಡ, ರೈಟ್? ಸೊ ಈ ಕಟ್ಟಡದ ಮೇಲೆ ಪ್ರಸರಣ ಗೋಪುರದ ತುದಿ ಇದೆ ಮತ್ತು ಪಾದಗಳು, ಇದ್ರ ಪಾದ ಏನಾಗಿದೆ? ನೆಲವನ್ನು ನೆಲದ ಮೇಲಿನ ಒಂದು ಬಿಂದುವಿನಲ್ಲಿ ನೋಡಿದಾಗ, ಇದರ ಪಾದವನ್ನು ನೆಲದ ಮೇಲಿನ ಒಂದು ಬಿಂದುವಿನಲ್ಲಿ ನೋಡಿದಾಗ ಉನ್ನತ ಕೋನಗಳು ಕ್ರಮವಾಗಿ ಅರುವತ್ತು ಮತ್ತು ನಲವತ್ತೈದು. ಅಂದರೆ ಇಲ್ಲಿ ಈ ಡಿಯಿಂದ ನಾವು ನೋಡಿದಾಗ ಏನಾಗ್ತಾ ಇದೆ? ಹೇಗೆ ಪ್ರಸರಣ ಗೋಪುರದ ಮೇಲ್ತುದಿಗೆ ನೋಡಿದಾಗ ನಮಗೆ ಅರುವತ್ತು ಡಿಗ್ರಿ ಉಂಟಾಯಿತು. ಅದೇ ಈ ಡಿಯಿಂದ ಈ ಕಟ್ಟಡದ ತುದಿಯನ್ನು ನೋಡಿದಾಗ ನಲವತ್ತೈದು ಡಿಗ್ರಿ ಉಂಟಾಗ್ತಾ ಇದೆ. ಅರ್ಥ ಆಗ್ತಾ ಇದೆಯಾ? ಹಾಗಾದರೆ ನಮಗೆ ಈ ಪ್ರಸರಣ ಗೋಪುರದ ಎತ್ತರ ಬೇಕು. ನನಗೆ ಗೊತ್ತಿರೋದು ಯಾವುದು? ಬಿ ಸಿ ಗೊತ್ತಿದೆ ಇಪ್ಪತ್ತು ಮೀಟ್ರು. ಸೊ ನನಗೆ ಬೇಕಾಗಿರೋದು ಬರೀ ಎ ಬಿ ಉದ್ದ ಮಾತ್ರ ಬೇಕಾಗಿರುವಂಥದ್ದು. ಸೊ ಹಾಗಾಗಿ ನಾವಿಲ್ಲಿ ಫಸ್ಟ್ ತೆಗೆದುಕೊಳ್ಳೋಣ. ಕಟ್ಟಡದ ಎತ್ತರ ಕೊಟ್ಟಿದ್ದಾರೆ ಮಕ್ಕಳ ಇಪ್ಪತ್ತು ಮೀಟರ್. ಸೊ ತ್ರಿಭುಜ ಬಿ ಸಿ ಡಿಯಲ್ಲಿ ತ್ರಿಭುಜ ಬಿ ಸಿ ಡಿಯಲ್ಲಿ tan forty five degree is equals to, so tan forty five is equals to ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು. ಸೊ ಹಾಗಾಗಿ B C divided by C D ಆಯಿತು. ಸೊ ಟ್ಯಾನ್ ಫಾರ್ಟಿ ಫೈವ್ ಅಂದರೆ ಒಂದು, so B twenty divided by C D. So C D ಬೆಲೆ ಏನಾಯಿತು ಮಕ್ಕಳ? ಇಪ್ಪತ್ತು ಮೀಟರ್ ಆಯಿತು. ಈಗ ಸಿ ಡಿನೂ ಗೊತ್ತಾಯಿತು, ಬಿ ಸಿನೂ ಗೊತ್ತಿದೆ. ಸೊ ಈಗ ತ್ರಿಭುಜ ಎ ಸಿ ಡಿ ಇದನ್ನು ತೆಗೆದುಕೊಳ್ಳೋಣ. ಎ ಸಿ ಡಿಯಲ್ಲಿ tan sixty degree is equal to A C divided by C D, ಓಕೆನಾ? ಸೊ ಟ್ಯಾನ್ ಸಿಕ್ಸ್ಟಿ ಎಷ್ಟಿದೆ? Root three. So A ಸಿಯನ್ನು ನಾವೇನಂತ ಹೇಳಿ ತೆಗೆದುಕೊಳ್ತೀವಿ? A B plus B C. So Root three is equals to A B plus B C divided by twenty. ಓಕೆನಾ? ಸೊ ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೊಳ್ಳಿ. ಟ್ವೆಂಟಿ ರೂಟ್ ತ್ರೀ ಆಯಿತು. So twenty root three is equal to A B plus B C ಅಂದರೆ twenty. So A B is equals to ಈ ಟ್ವೆಂಟಿಯನ್ನು ಆ ಕಡೆ ತೆಗೆದುಕೊಂಡ್ರೆ twenty root three minus twenty ಆಯಿತು. ಸೊ ಎರಡರಲ್ಲೂ ಕಾಮನ್ ಇರೋದು ಟ್ವೆಂಟಿ, ಕಾಮನ್ ತೆಗೆದ್ರೆ ಉಳಿಯೋದು ರೂಟ್ ತ್ರೀ ಮೈನಸ್ ಒನ್ ಆಯಿತು. ಹಾಗಾಗಿ A B is equals to twenty root three minus one meter ಆಯಿತು. ಹಾಗಾಗಿ ಎ ಬಿ ಉದ್ದ, ಈ ಪ್ರಸರಣ ಗೋಪುರದ ಮೇಲ್ತುದಿಯ ಉದ್ದ ಇಪ್ಪತ್ತು ರೂಟ್ ತ್ರೀ ಮೈನಸ್ ಒನ್ ಆಯಿತು. ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟ್ ಐದನೇ ಲೆಕ್ಕ, ಎಂಬತ್ತು ಮೀಟರ್ ಅಗಲವುಳ್ಳ ರಸ್ತೆಯ ಎರಡೂ ಬದಿಗಳಲ್ಲಿ ಒಂದೇ ಎತ್ತರವಿರುವ ಎರಡು ಕಂಬಗಳು ಅಭಿಮುಖವಾಗಿ ನಿಂತಿವೆ. ರಸ್ತೆಯ ಮೇಲಿನ ಒಂದು ಬಿಂದುವಿನಿಂದ ಕಂಬದ ಮೇಲ್ತುದಿಗಳು ಉನ್ನತ ಕೋನಗಳು ಕ್ರಮವಾಗಿ ಮೂವತ್ತು ಡಿಗ್ರಿ ಮತ್ತು ನಲ್ ಅರವತ್ತು ಡಿಗ್ರಿ ಆಗಿದೆ. ಕಂಬಗಳ ಎತ್ತರವನ್ನು ಮತ್ತು ಕಂಬಗಳಿಂದ ರಸ್ತೆಯ ಮೇಲಿನ ಬಿಂದುಗಳಿಗಿರುವ ದೂರವನ್ನು ಕಂಡುಹಿಡಿಯಿರಿ. ಮಕ್ಕಳ, ಇಲ್ಲಿ ಲೆಕ್ಕ ಏನು ಹೇಳ್ತಿದೆ ಅಂದರೆ ಎಂಬತ್ತು ಮೀಟರ್ ಅಗಲವುಳ್ಳ ರಸ್ತೆ, ಒಂದು ರಸ್ತೆ ಇದೆ. ಸೊ ಬಿ ಸಿ ಅನ್ನೋದು ರಸ್ತೆ. ಸೊ ಎರಡೂ ಬದಿಗಳಲ್ಲಿ ಏನಿದೆ, ಒಂದೇ ಎತ್ತರವಿರುವ ಎರಡೂ ಕಂಬಗಳು ಅಭಿಮುಖವಾಗಿವೆ. ಸೊ ಬಿನಲ್ಲೂ ಒಂದು ಕಂಬ ಇದೆ, ಅದೇ ರೀತಿ ಸಿನಲ್ಲೂ ಒಂದು ಕಂಬ ನಿಂತಿದೆ. ಹೌದಾ? ಎರಡೂ ಕಂಬಗಳಿದಾವೆ ಮಕ್ಕಳ. ರಸ್ತೆಯ ಮೇಲಿನ ಒಂದು ಬಿಂದುವಿನಲ್ಲಿ, ಯಾವುದೋ ಒಂದು ಬಿಂದುವಿನಿಂದ ಕಂಬದ ಮೇಲ್ತುದಿಯ ಮೇಲ್ತುದಿಗಳ ಉನ್ನತ ಕೋನಗಳು, ಯಾವುದೋ ಒಂದು ತುದಿಯಿಂದ ಅದನ್ನು ನೋಡಿದಾಗ ಉನ್ನತ ಕೋನ ಮೂವತ್ತು ಡಿಗ್ರಿ ಮತ್ತು ಅರುವತ್ತು ಡಿಗ್ರಿ ಆಗಿದೆ. ಹಾಗಾದರೆ ಕಂಬದ ಎತ್ತರವನ್ನು ಕಂಡುಹಿಡಿಯಿರಿ. ಕಂಬದ ಎತ್ತರಗಳನ್ನು ಮತ್ತು ಕಂಬಗಳಿಂದ ರಸ್ತೆಯ ಮೇಲಿನ ಬಿಂದುವಿರುವ ದೂರವನ್ನು, ಸೊ ಕಂಬದ ಎತ್ತರವನ್ನು ಕಂಡುಹಿಡಿಬೇಕು. ಯಾವುದೋ ಬಿಂದುವಿನಿಂದ ನೋಡಿದಾಗ ಬರ್ತಾ ಇರೋದು, ಹಾಗಾಗಿ ಎಷ್ಟು ದೂರದಿಂದ ಆ ಬಿಂದು ಇದೆ ಅದನ್ನು ಸಹ ನಾವು ಇದನ್ನು ಕಂಡುಹಿಡಿಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ ನನಗೆ ಎರಡು ತ್ರಿಭುಜ ಇದೆ. ತ್ರಿಭುಜ ಎ ಸಿ ಡಿ, ತ್ರಿಭುಜ ಎ ಸಿ ಡಿಯಲ್ಲಿ tan thirty degree is equals to C D divided by A C, right? So tan sixty ಅಂದರೆ ಏನಪ್ಪ, ತರ್ಟಿ ಅಂದರೆ one by root three, C D ಅಂದರೆ we don't know, so I considered as H, right? H divided by, so ಇಲ್ಲಿ ಹೇಗೆ ಏಯ್ಟಿ ಬಂತು, ಎ ಸಿ ಅಂದರೆ ಏಯ್ಟಿ ಹೇಗೆ, ಬಿ ಸಿ ಅಂದ್ರೇನು, the whole distance is eighty meter. So ಹಾಗಾಗಿ ನನಗೆ ಬಿ ಎನ ಎಕ್ಸ್ ಅಂತ ತೆಗೆದುಕೊಂಡ್ರೆ ಎ ಸಿ ಕಂಡುಹಿಡಿಯೋದು ಬಹಳ easy, eighty minus X. So ಹಾಗಾಗಿ ಏಯ್ಟಿ ಮೈನಸ್ ಎಕ್ಸ್ ಆಗುತ್ತೆ. ಓರೆ ಗುಣಾಕಾರ ಮಾಡಿಕೊಂಡ್ರೆ ಎಂಬತ್ತು minus X is equals to H root three ಆಯಿತು. ಇದನ್ನು ಸಮೀಕರಣ ಒಂದು ಅಂತ ತಗೊಳ್ಳೋಣ. ಅದೇ ರೀತಿ ಈ ತ್ರಿಭುಜವನ್ನು ಕನ್ಸಿಡರ್ ಮಾಡ್ಕೊಳ್ಳೋಣ, ಬಿ ಎ ಇ. ತ್ರಿಭುಜ ಎ ಬಿಯಲ್ಲಿ tan sixty degree is equal to B E divided by A B.
ಸೊ ಟ್ಯಾನ್ ಸಿಕ್ಸ್ಟಿ ಅಂದರೆ ರೂಟ್ ತ್ರೀ, ಬಿ ಅಂದರೆ ಎಚ್ ಆಗುತ್ತೆ ಡಿವೈಡೆಡ್ ಬೈ ಎಕ್ಸ್. ಸೊ ಹಾಗಾಗಿ x root three is equal to h ಆಯಿತು. ಸೊ ಈಗ ನನಗೆ ಸಮೀಕರಣ ಎರಡರಲ್ಲಿ ಎಚ್ ಬೆಲೆ ಗೊತ್ತಾಯಿತು. ಸೊ ಈ ಎಚ್ ಬೆಲೆಯನ್ನು ಸಮೀಕರಣ ಒಂದಕ್ಕೆ ಆದೇಶಿಸೋಣ. ಹಾಗಾಗಿ eighty minus x is equals to h root three. So eighty minus x is equals to h ಅಂತಂದರೆ ಏನು? X root three. So ಹಾಗಾಗಿ x into root three root three ಆಯಿತು. So root three root three ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ ಮಕ್ಕಳ, ರೂಟ್ ತ್ರೀ ಹೋಲ್ ಸ್ಕ್ವೇರ್ ಆಯಿತು. ಸ್ಕ್ವೇರ್ ಸ್ಕ್ವೇರ್ ಕ್ಯಾನ್ಸಲ್ ಆದರೆ ತ್ರೀ ಉಳಿಯುತ್ತೆ. ಸೊ ಹಾಗಾಗಿ ತ್ರೀ ಎಕ್ಸ್ ಆಯಿತು. ಓಕೆನಾ? So are you getting children? Yes. So ಹಾಗಾಗಿ ಈಗ ನನಗೆ ತ್ರೀ ಎಕ್ಸ್ ಆಯಿತು, ಇಲ್ಲಿ ಎಕ್ಸ್ ಇದೆ. ಸೊ ಎಕ್ಸನ್ನು ನಾವೇನು ಮಾಡೋಣ ಮಕ್ಕಳ, ಈ ಕಡೆ ತೆಗೆದುಕೊಂಡ್ರೆ ಏನಾಗುತ್ತೆ? ಪ್ಲಸ್ ಎಕ್ಸ್ ಆಯಿತು, ಹೌದಾ? ಹಾಗಾಗಿ eighty is equals to four x ಆಯಿತು. So x is equals to twenty m ಆಯಿತು ಡಿವೈಡ್ ಮಾಡಿದ್ರೆ. ಸೊ ಎಕ್ಸ್ ಬೆಲೆ ಏನಾಯಿತು? ಟ್ವೆಂಟಿ ಮೀಟರ್ ಆಯಿತು. ಸೊ ಎಕ್ಸ್ ಅನ್ನೋದನ್ನು ನಾವೇನು ಮಾಡ್ತೀವಿ, ಇಲ್ಲಿಗೆ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳೋಣ. ಸೊ ಎಕ್ಸ್ ಬೆಲೆಯನ್ನು ನಾವು ಇದಕ್ಕೆ ಸಬ್ಸ್ಟಿಟ್ಯೂಟ್ ಮಾಡ್ಕೊಂಡಾಗ ಏನಾಗುತ್ತೆ? Will get twenty root three ಆಯಿತು. ಹಾಗಾಗಿ ಕಂಬಗಳ ಎತ್ತರ, ಎರಡೂ ಕಂಬಗಳ ಎತ್ತರ ಟ್ವೆಂಟಿ ರೂಟ್ ತ್ರೀ ಆಯಿತು. ಸೊ ನನಗೆ ಅವ್ರು ಕೇಳಿರೋದೇನು? ಆ ಬಿಂದುವಿನಿಂದ, ಎಲ್ಲಿಂದ, ಈ ಬಿಂದುವಿನಿಂದ ಇದಕ್ಕಿರುವ ದೂರ ಎಷ್ಟು? ಸೊ ವೆರಿ ಈಸಿ ಮಕ್ಕಳ, ನೀವೇನು ಮಾಡಬೇಕು, ಇಲ್ಲಿ ಎಕ್ಸ್ ವ್ಯಾಲ್ಯೂ ಅಂದ್ರೇನು ಟ್ವೆಂಟಿ. ಸೊ ಹಾಗಾಗಿ ನನಗೆ ಒಂದ್ರ ಬೆಲೆ ಇಪ್ಪತ್ತಂತ ಗೊತ್ತಾಯಿತು. ಸೊ ಇದು ಏಯ್ಟಿ ಮೈನಸ್ ಎಕ್ಸ್ ಮಾಡಿದ್ರೆ ಸಿಕ್ಸ್ಟಿ ಆಯಿತು. ಸೊ ಹಾಗಾಗಿ B A twenty, A C sixty metre ಆಗುತ್ತೆ. ನೆಕ್ಸ್ಟ್ ಕ್ವಶನ್, ಸಮುದ್ರದ ಮಟ್ಟದಿಂದ ಎಪ್ಪತ್ತೈದು ಮೀಟರ್ ಎತ್ತರವಿರುವ ದೀಪಸ್ತಂಭವೊಂದರ ಮೇಲಿನಿಂದ ಎರಡು ಹಡಗುಗಳನ್ನು ನೋಡಿದಾಗ ಉಂಟಾದ ಅವನತ ಕೋನಗಳು ಮೂವತ್ತು ಡಿಗ್ರಿ ಮತ್ತು ನಲವತ್ತೈದು ಡಿಗ್ರಿ ಆಗಿವೆ. ದೀಪಸ್ತಂಭದ ಒಂದೇ ಪಾರ್ಶ್ವದಿಂದ ಒಂದು ಹಡಗಿನ ಹಿಂದೆ ಮತ್ತೊಂದಿದ್ದರೆ ಎರಡೂ ಹಡಗುಗಳಿಗಿರುವ ದೂರವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ. ಸಮುದ್ರ ಮಟ್ಟದಿಂದ ಎಪ್ಪತ್ತೈದು ಮೀಟರ್, ಇದು ಒಂದು ದೀಪಸ್ತಂಭ, ಇದರ ಎತ್ತರ ಎಪ್ಪತ್ತೈದು ಮೀಟರ್ ಇದೆ. ಈ ದೀಪಸ್ತಂಭದ ಮೇಲಿನಿಂದ ಹಡಗುಗಳನ್ನು, ಇಲ್ಲೊಂದು ಹಡಗು ಇದೆ, ಇಲ್ಲೊಂದು ಹಡಗು ಇದೆ, ಇಲ್ಲೊಂದು ಹಡಗು ಇದೆ. ಸೊ ಇವುಗಳನ್ನು ನೋಡಿದಾಗ ಉಂಟಾದಂತಹ ಅವನತ ಕೋನ. ಸೊ ಇದನ್ನು ಈ ಒಂದು ಹಡಗನ್ನು ನೋಡಿದಾಗ ನಮಗೆ ಮೂವತ್ತು ಡಿಗ್ರಿ ಉಂಟಾಗ್ತಾ ಇದೆ. ಅದೇ ಈ ಹಡಗನ್ನು ನೋಡಿದಾಗ ನಲವತ್ತೈದು ಡಿಗ್ರಿ ಅವನತ ಕೋನ, ಅಂದರೆ ಮೇಲಿಂದ ಕೆಳಗಡೆ ನೋಡೋದು. ದೀಪಸ್ತಂಭಗಳ ಒಂದೇ ಪಾರ್ಶ್ವದಿಂದ, ದೀಪಸ್ತಂಭದ ಒಂದೇ ಪಾರ್ಶ್ವದಲ್ಲಿ ಒಂದು ಹಡಗಿನ ಹಿಂದೆ ಮತ್ತೊಂದಿದ್ದರೆ, ಸೊ ಒಂದೇ ಪಾರ್ಶ್ವದಲ್ಲಿ ನಾ ಎರಡೂ ಕಡೆ ಅಲ್ಲ, ಒಂದೇ ಪಾರ್ಶ್ವದಲ್ಲಿ ಒಂದ್ರ ಕೆಳಗೆ ಇನ್ನೊಂದಿದ್ದರೆ ಆ ಎರಡೂ ಹಡಗುಗಳಿಗಿರುವಂತಹ ದೂರವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಮಕ್ಕಳ ನಿಮಗೆ ಕನ್ಫ್ಯೂಷನ್ ಆಗುತ್ತೆ, ಏನಕ್ಕೆ ಇಲ್ಲಿ ಫಾರ್ಟಿ ಫೈವ್ ಡಿಗ್ರಿ. ಸೊ ಇಲ್ಲಿ ನಮಗೆ ಎರಡು ಛೇದಕ ರೇಖೆಗಳು ಅಂತ ಹೇಳಿ ತೆಗೆದುಕೊಂಡಾಗ ನಮಗೇನಾಗುತ್ತೆ, ಪರ್ಯಾಯ ಕೋನ ಅನುರು ಪರ್ಯಾಯ ಕೋನಗಳನ್ನು ನಾವು ತೆಗೆದುಕೊಳ್ತೀವಿ, ರೈಟ್? ಸೊ ಇದು ನಲ್ವತ್ತೈದು ಡಿಗ್ರಿ ಇದೆ, ಇದು ನಲ್ವತ್ತೈದು ಇರುತ್ತೆ, ಇದು ಮೂವತ್ತಿದ್ರೆ ಇದು ಮೂವತ್ತಿದ್ರೆ ಇರ್ತದೆ. ಸೊ ಈಗ ನಾನೇನು ಮಾಡಬೇಕು, ನಾವು ಕಂಡುಹಿಡಿಬೇಕಾಗಿರೋದೇನು, ಎರಡೂ ಹಡಗುಗಳಿಗಿರುವ ದೂರವನ್ನು ಕಂಡುಹಿಡಿಬೇಕು ಮಕ್ಕಳ. ಈ ಸಿ ಡಿಯನ್ನು ನಾವು ಕಂಡುಹಿಡಬೇಕಿದ್ರೆ ಎಷ್ಟು ದೂರ ಇವುಗಳ ನಡುವೆ ದೂರ ಇದೆ ಅಂತ. ಸೊ ಈಗ ನಮಗೆ ತ್ರಿಭುಜ ಎ ಬಿ ಡಿಯನ್ನು ತೆಗೆದುಕೊಳ್ಳೋಣ. ಈ ತ್ರಿಭುಜ ಎ ಬಿ ಡಿಯಲ್ಲಿ, ಸೊ ತ್ರಿಭುಜ ಎ ಬಿ ಡಿಯಲ್ಲಿ so tan thirty degree is equals to A B divided by A D ಆಗಿದೆ, ಹೌದಾ? ಸೊ ಟ್ಯಾನ್ ತರ್ಟಿ ಅಂದರೆ one by root three divided by A B ಅಂದರೆ ಏನಪ್ಪ, seventy five. So seventy five divided by A D. A D ಗೊತ್ತಿಲ್ಲ, ಹಾಗೆ ಬರ್ಕೊಳ್ಳೋಣ. So A D is equal to seventy five, cross multiplication ಮಾಡಿದರೆ seventy five root three M ಆಯಿತು. ಹಾಗಾಗಿ ನನಗೆ ಎ ಇಂದ ಈ ಗೋಪುರದಿಂದ ಈ ಕೊನೆಯ ಹಡಗಿನವರೆಗೆ ಇರುವಂತಹ ಉದ್ದ ಗೊತ್ತಾಯಿತು, ಅದು seventy five root three metre ಆಯಿತು. ಸೊ ಅದೇ ರೀತಿ ತ್ರಿಭುಜ ಎ ಸಿ ಬಿಯಲ್ಲಿ ಎ ಸಿ ಬಿಯಲ್ಲಿ tan forty five degree is equal to A B divided by A C, ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು. ಸೊ ಇಲ್ಲಿ ಎ ಬಿ ಅಂತ ಹೇಳಿದ್ರೆ ಎಪ್ಪತ್ತೈದು ಮೀಟರ್, ಯಾಕೆಂದರೆ ಗೋಪುರದ ಉದ್ದ ಗೊತ್ತಿದೆ. ಸೊ ಟ್ಯಾನ್ ಫಾರ್ಟಿ ಫೈವ್ ಅಂದರೆ ಒನ್ ಡಿಗ್ರಿ. ಎ ಸಿ ಅಂತ ಹೇಳಿದ್ರೆ ಏನು ಮಾಡ್ತೀವಿ ನಾವು, ಎ ಡಿ ಮೈನಸ್ ಸಿ ಡಿಯನ್ನು ಮಾಡ್ತೀವಿ, ಓಕೆನಾ? ಸೊ ನನಗೆ ಸಿ ಡಿ ಎಕ್ಸ್ ಅಂತ ತೆಗೆದುಕೊಂಡ್ರೆ ಏನಾಗುತ್ತೆ, A C seventy five root three minus X ಆಯಿತು. ಸೊ ಬರ್ಕೊಳ್ಳೋಣ. ಸೊ ಈಗ ನಾವು ಇದನ್ನು ಓರೆ ಗುಣಾಕಾರವನ್ನು ಮಾಡಿಕೊಂಡ್ರೆ ಸೊ ನಮಗೆ seventy five root three minus X is equal to seventy five. Seventy five ಇರೋದನ್ನ ಒಂದು ಕಡೆ ಬರ್ಕೊಳ್ಳೋಣ, ಎಕ್ಸ್ನ ಒಂದು ಕಡೆ ಬರ್ಕೊಳ್ಳೋಣ. ಸೊ ಸೆವೆಂಟಿ ಫೈವ್ ಕಾಮನ್ ಇರೋದ್ರಿಂದ ಉಳಿಯುವಂಥದ್ದು X is equals to seventy five into root three minus one. So root three ಅಂತ ಹೇಳಿದರೆ one point seven three. So ಹಾಗಾಗಿ ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಮಗೆ ಅದರ ಕಂಪ್ಲೀಟ್ ಎಕ್ಸ್ ಬೆಲೆ ಗೊತ್ತಾಗುತ್ತೆ ಐವತ್ನಾಲ್ಕು ಪಾಯಿಂಟ್ ಏಳು ಐದು ಮೀಟರ್. ಸೊ ಹಾಗಾಗಿ ನನಗೆ ಐವತ್ನಾಲ್ಕು ಪಾಯಿಂಟ್ ಏಳು ಐದು ಮೀಟರ್ ಅಂದರೆ ಏನು ಮಕ್ಕಳ, ಈ ಎರಡೂ ಹಡಗುಗಳ ನಡುವೆ ಇರುವಂತಹ ದೂರ. ಸೊ ಸಿ ಎಕ್ಸ್ ಅಂದರೆ ನಾವು ಅದನ್ನೇ ತೆಗೆದುಕೊಂಡಿರೋದು, C D is X, C D ಅಂದರೆ ಎರಡು ಹಡಗುಗಳ ನಡುವೆ ಇರುವ ಎತ್ತರ. ಹಾಗಾಗಿ ಅದೆಷ್ಟಿದೆ, ಎಪ್ ಐವತ್ನಾಲ್ಕು ಪಾಯಿಂಟ್ ಏಳು ಐದು ಮೀಟರ್ ಆಗುತ್ತೆ.
ಸೊ ಇನ್ನೂ ತುಂಬ ಲೆಕ್ಕಗಳಿದ್ದಾವೆ ಮಕ್ಕಳ ಬಿಡಿಸ್ಲಿಕ್ಕೆ. ಸೊ ವಿಡಿಯೋ ಲೆಂತ್ ಜಾಸ್ತಿ ಆಗ್ತಾ ಇದೆ, ಹಾಗಾಗಿ ನಿಮಗೂ ಸಹ ಬೋರ್ ಆಗುತ್ತೆ. ಸೊ ನಾನು ಇನ್ನೊಂದು ಪಾರ್ಟ್ ಟು ಮತ್ತು ಪಾರ್ಟ್ ತ್ರೀ ಅಂತ ಹೇಳಿ ಇನ್ನೂ ಎರಡು ವೀಡಿಯೋಸ್ಗಳನ್ನು ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.